ಈ Holi Hunime ಎದಕ್ ಮಾಡ್ತಾರ ಹೇಳ? ನಮ್ ಒಳಗಿನ ಕಾಮ, ಕ್ರೋಧ, ಮದ, ಮತ್ಸರ ಎಲ್ಲಾ ಸುಟ್ಟು ಹಾಕಿ ಒಂದ್ ಹೊಸ ಜೀವನ ಸ್ಟಾರ್ಟ್ ಮಾಡ್ಬೇಕಂತ. ಯವ್ವ, ನೀ ಭಾಳ ತಿಳ್ಕೊಂಬಿಟ್ಟಿ. ಈಗ ಹೋಲಿ ಟೈಮ್ನಾಗ ಎಕ್ಸಾಮ್ ಬರ್ತಾವ, ಎದಕ್ ಹೇಳ? ಯಾಕ? ಈಗ ನೀ ಓದಾಕತ್ತಿ, ಏನಾರ ಅರ್ಥ ಆಗ್ಲಿಲ್ಲ ಅಂದ್ರೆ ಹೋಗ್ಕೋಬೋದ. ಎಕ್ಸಾಮ್ ಚಲೋ ಆಗ್ಲಿಲ್ಲ ಅಂದ್ರೆ ಹೋಗ್ಕೋಬೋದ. ಓದಿ ಓದಿ ಟೆನ್ಷನ್ ಆತಂದ್ರ ಹೋಗ್ಕೋಬೋದ. ಎಲ್ಲ ನಮ್ಮ ಆರಾಮಕ್ಕ ಮಾಡಿದ್ದೀವ್ನ. ಹಂಗಾರ ನಿನ್ ಪ್ರಕಾರ ಬಣ್ಣ ಎದಕ್ ಆಡ್ತಾರ? ಸಿಂಪಲ್, ವರ್ಷ ಪೂರ್ತಿ ಜೀವನ ಬ್ಲ್ಯಾಕ್ ಅಂಡ್ ವೈಟ್ ಐತಿ. ವರ್ಷದ್ನಾಗ ಒಂದ್ಸಲ ಅರ ಕಲರ್ಫುಲ್ ಆಗಿರ್ಲಿ ಅಂತಂದ ಬಣ್ಣ ಆಡುದು. ನೀ ಹೋಗ್ ಜಾಕ ಮಾಡ್ಬಿಡು. ಏ, ಇನ್ನೂ ಮುಗ್ದಿಲ್ಲ ನಂದ, ಈಗ ಅರ್ಧ ಆಗೇತಿ. ಅಂದಂಗ ನಿಂದ್ ಓದಿ ಟೆನ್ಷನ್ ಆತಂದ್ರೆ ನನಗ್ ಹೇಳ, ನಿನ್ ಬದ್ಲಿ ನಾ ಹೋಗೋತೇನ್. ನೋಡ್ರಿ, ಎಕ್ಸಾಮ್ ಅಷ್ಟ ಅಲ್ಲ, ನಿಮ್ ಜೀವನ್ಯಾಗ ಏನ್ ಟೆನ್ಷನ್ ಇದ್ರು ಹೋಗ್ಕೊಂಬಿಡ್ರಿ. ಇದ ಚಾನ್ಸ್ ಐತಿ. ನಾಳಿಂದ ಹೊಸ ಜೀವನ ಸ್ಟಾರ್ಟ್ ಮಾಡೋಣ.